ಮೂಢನಂಬಿಕೆ ಭಯಕ್ಕೆ ಮದ್ದಾಗಬಹುದು, ಆದರೆ ಕ್ಯಾನ್ಸರ್ಗೆ ಚಿಕಿತ್ಸೆಯಿಲ್ಲ. ವಿಳಂಬವೇ ಕುತ್ತು, ಜಾಗೃತರಾಗಿ ಕ್ಯಾನ್ಸರ್ ತಪಾಸಣೆ ಮಾಡಿಸಿ. ಸಂಪರ್ಕಿಸಿ ನಂಜಪ್ಪ ಲೈಫ್ ಕೇರ್, ಗಾಡಿಕೊಪ್ಪ, ಸಾಗರ ರಸ್ತೆ, ಶಿವಮೊಗ್ಗ, 08182267300. ನಂಜಪ್ಪ ಹಾಸ್ಪಿಟಲ್ಸ್, ಮಾಗನೂರು ಬಸಪ್ಪ ರಸ್ತೆ, ದಾವಣಗೆರೆ, 08192260111.
ಸರ್ಫಾ ಕೋಟ್ಸ್.
ನನ್ನ ಕನಸಿನ ಬಣ್ಣ.
ಸರ್ಫಾ ಕೋಟ್ಸ್.
ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low VOC.
ಬಣ್ಣ ಬಣ್ಣ.
Good for health, good for earth, Surfa Coats.
Shivamogga ಮಹಾನಗರ ಪಾಲಿಕೆಗೆ ಚುನಾವಣೆ ನಡೆಸಬೇಕೆಂದು ಅನೇಕ ಹೋರಾಟಗಳನ್ನು ಮಾಡಲಾಗಿತ್ತು. ಚುನಾವಣಾ ಆಯೋಗದ ಕಮಿಷನರ್ ಶಿವಮೊಗ್ಗಕ್ಕೆ ಬಂದಾಗ ಪಾಲಿಕೆ ಆವರಣದಲ್ಲಿ ಪಾಲಿಕೆ ಚುನಾವಣೆ ನಡೆಸುವಂತೆ ಮನವಿ ಮಾಡಿದ್ದೆವು. ರಾಜ್ಯ ಸರ್ಕಾರದ ಸಿಎಂ ಯಾರ ಮನೆಯಲ್ಲಿ ನಾಟಿ ಕೋಳಿ ಊಟ ಮಾಡಬೇಕೆಂದು ಯೋಚನೆಯಲ್ಲಿದ್ದಾರೆ. ಚುನಾವಣೆ ನಡೆದರೆ ಎರಡನೇ ಹಂತದ ನಾಯಕರು ಮುನ್ನೆಲೆಗೆ ಬರುತ್ತಾರೆ ಎಂಬ ಉದ್ದೇಶದಿಂದ ಪಾಲಿಕೆ ಚುನಾವಣೆ ನಡೆಸುತ್ತಿಲ್ಲ ಎಂದು ರಾಷ್ಟ್ರಭಕ್ತರ ಬಳಗದ ಮುಖಂಡ, ಯುವ ನಾಯಕ ಕೆಇ ಕಾಂತೇಶ್ ಹೇಳಿದರು. ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಕೆಇ ಕಾಂತೇಶ್, ರಾಷ್ಟ್ರಭಕ್ತರ ಬಳಗದಿಂದ ಜನವರಿ 21ಕ್ಕೆ ಪಾಲಿಕೆ ಚುನಾವಣೆ ನಡೆಸುವಂತೆ ಮನವಿ ಮಾಡಿ ಹೈಕೋರ್ಟ್ ಮೊರೆ ಹೋಗಲಾಗಿತ್ತು. ನ್ಯಾಯಾಧೀಶರಾದ ವಿಭು ಬಕ್ರೂರವರು ಕೇಸಿನ ವಿಚಾರಣೆ ನಂತರ ರಾಜ್ಯ ಸರ್ಕಾರಕ್ಕೆ ಈ ಬಗ್ಗೆ ಉತ್ತರ ನೀಡುವಂತೆ ನೋಟಿಸ್ ಜಾರಿಗೊಳಿಸಿ ಪ್ರತಿಕ್ರಿಯೆ ನೀಡಲು ಸೂಚನೆ ನೀಡಿದೆ. ಇದು ನಮ್ಮ ಹೋರಾಟಕ್ಕೆ ಸಿಕ್ಕ ತಾತ್ಕಾಲಿಕ ಜಯ. ಈಗಲಾದರೂ ರಾಜ್ಯ ಸರ್ಕಾರ ಹಾಗೂ ಚುನಾವಣಾ ಆಯೋಗಕ್ಕೆ ತಕ್ಷಣ ಪಾಲಿಕೆ ಚುನಾವಣೆ ನಡೆಸುವಂತೆ ಮನವಿ ಮಾಡುತ್ತೇವೆ ಎಂದು ಮುಖಂಡ ಕೆಇ ಕಾಂತೇಶ್ ತಿಳಿಸಿದರು. ಸಣ್ಣ ಬ್ರೇಕ್ ನಂತರ ಕಾಂತೇಶ್ ಏನ್ ಹೇಳಿದ್ರು ಕೇಳೋಣ ಬನ್ನಿ.
Looking for a little joy in every bite? Dairy Fresh Ice Creams brings you 50 plus natural flavors with no added colors and the real taste of fresh fruits. Made with goodness from the Malenadu region. Dairy Fresh Ice Creams, a little joy for all.
ಆತ್ಮೀಯ ಎಲ್ಲ ಮಾಧ್ಯಮ ಮಿತ್ರರೇ, ಶಿವಮೊಗ್ಗ ಮಹಾನಗರ ಪಾಲಿಕೆಗೆ ಚುನಾವಣೆ ಆಗಬೇಕು ಅಂತ ರಾಷ್ಟ್ರಭಕ್ತ ಬಳಗದಿಂದ ನಾವು ಅನೇಕ ಹೋರಾಟಗಳು ಕೂಡ ಮಾಡಿದ್ವಿ. ವಿಶೇಷವಾಗಿ ಕರ್ನಾಟಕದ ಚುನಾವಣಾ ಆಯುಕ್ತರು ಕೂಡ ಶಿವಮೊಗ್ಗಕ್ಕೆ ಬಂದಂಥ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆ ಅಲ್ಲಿ ಅವರಿಗೂ ಕೂಡ ನಾವೊಂದು ಮನವಿ ಕೂಡ ಕೊಟ್ಟಿದ್ವಿ. ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಈಗಾಗಲೇ ನ್ಯಾಯಾಲಯ ಅನೇಕ ಬಾರಿ ಚುನಾವಣೆ ನಡೆಸಬೇಕು ಅನ್ನೋಂಥದ್ದನ್ನು ಸೂಚನೆ ಕೊಟ್ಟಂತ ತೀರ್ಮಾನ ಮಾಡಿದ್ರು ಕೂಡ ಕರ್ನಾಟಕ ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಯಾರ ಮನೆಗೆ ಹೋಗಿ ನಾಟಿ ಕೋಳಿ ತಿನ್ನಬೇಕು, ಯಾರ ಮನೆಗೆ ಹೋಗಿ ನಾಳೆ ಏನು ತಿನ್ನಬೇಕು, ಎಲ್ಲಿ ಹೋರಾಟ ಮಾಡಬೇಕು, ಯಾರಿಂದ ಏನು ಹೇಳಿಕೆ ಕೊಡಿಸ್ಬೇಕು, ಇದರೊಳಗೆ ಅವರೆಲ್ಲರೂ ಕೂಡ ತಲ್ಲೀನರಾಗಿದ್ದಾರೆ ವಿನಃ ಬಡವರ ಪಾಲಿಗೆ ಮತ್ತು ಕಷ್ಟದಲ್ಲಿರ್ತಕ್ಕಂಥ ಜನರಿಗೆ ಒಂದು ರೀತಿ ಸರ್ಕಾರ ಯಾಕಿದೆ ಅನ್ನೋಂಥ ಪ್ರಶ್ನೆ ನಮ್ಮೆಲ್ಲರೂ ಕೂಡ ಮೂಡ್ತಾ ಇದೆ. ಚುನಾವಣೆ ನಡೆದ್ರೆ ಕರ್ನಾಟಕ ರಾಜ್ಯದಲ್ಲಿ ಮಹಾನಗರ ಪಾಲಿಕೆಗಳು ಚುನಾವಣೆ ಇರ್ಬೋದು, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗಳು ಇರ್ಬೋದು, ಇದೆಲ್ಲ ಚುನಾವಣೆ ನಡೆದ್ರೆ ಸೆಕೆಂಡ್ ಲೈನ್ ಲೀಡರ್ಸ್ ಎಲ್ಲಿ ಮೇಲ್ಗಡೆ ಬಂದ್ಬಿಟ್ಟು ಅವ್ರದ ಮತ್ತೆ ಮುಂದೆ ಅವ್ರು ಎಲ್ಲಿ MLA ಗಿರಿ ಕೇಳ್ತಾರೆ, MP ಗಿರಿ ಕೇಳ್ತಾರೆ ಅನ್ನಂತ ಮನೋಭಾವನೆಯಿಂದ ಈಗಾಗಲೇ ಅವ್ರು ಯಾರನ್ನು ಕೂಡ ಚುನಾವಣೆ ಮಾಡ್ಲಿಕ್ಕೆ ಇಷ್ಟಪಡ್ತಾ ಇಲ್ಲ. ಆದರೆ ಶಿವಮೊಗ್ಗ ಮಹಾನಗರ ಪಾಲಿಕೆಯಲ್ಲಿ ನಾವೀಗಾಗಲೇ ಹೋರಾಟಗಳನ್ನು ಕೂಡ ಮಾಡ್ತಾ ಬಂದ್ವಿ. ಶಿವಮೊಗ್ಗದ ಗೋವಿಂದಪುರದ ಆಶ್ರಯ ಬಡಾವಣೆ ಇರ್ಬೋದು, ಸರ್ಕಾರದ ದುಡ್ಡಲ್ಲಿ, ತೆರಿಗೆ ದುಡ್ಡಲ್ಲಿ ಕಟ್ಟಿರ್ತಕ್ಕಂಥ ಮಳಿಗೆ ವಿಚಾರವಾಗಿರ್ಬೋದು, ಹಕ್ಕುಪತ್ರದ ವಿಚಾರ ಇರ್ಬೋದು, ಈ ಸ್ವತ್ತಿನ ವಿಚಾರ, ಇದೆಲ್ಲದನ್ನು ಕೂಡ ಹೋರಾಟ ಮಾಡಿ ನಾವು ಅವತ್ತೇ ಕೇಳ್ಕೊಂಡಿದ್ವಿ, ಆದಷ್ಟು ಬೇಗ ಮಹಾನಗರ ಪಾಲಿಕೆ ಚುನಾವಣೆ ಮಾಡಿ ಅನ್ನಂಥ ಕೋರಿಕೆ ಮನವಿ ನಾವು ಕರ್ನಾಟಕ ರಾಜ್ಯ ಸರ್ಕಾರಕ್ಕೂ ಕೇಳಿದ್ವಿ, ಎಲೆಕ್ಷನ್ ಕಮಿಷನ್ರಿಗೂ ಕೂಡ ಕೇಳಿದ್ವಿ. ಸರ್ಕಾರದಿಂದ ಮತ್ತೆ ಚುನಾವಣಾ ಆಯೋಗದಿಂದ ನಮಗೆ ಪ್ರತಿಕ್ರಿಯೆ ಬರಲಿದ್ದ ಕಾರಣಕ್ಕೋಸ್ಕರ ರಾಷ್ಟ್ರಭಕ್ತ ಬಳಗದಿಂದ ನಾವು ಈಗಾಗಲೇ 21ನೇ ತಾರೀಕು, ಜನವರಿ 21ನೇ ತಾರೀಕು ನಾವು ಹೈಕೋರ್ಟಿನ ಮೆಟ್ಲೇರಿದ್ವಿ. ಹೈಕೋರ್ಟ್ನಲ್ಲಿ ಮುಖ್ಯ ನ್ಯಾಯಮೂರ್ತಿ ವಿಭು ಬುಕ್ರಾ ಅವರ ನೇತೃತ್ವದಲ್ಲಿ ಈಗಾಗಲೇ ನಮಗೀಗಾಗಲೇ ನಮ್ಮ ರಿಟ್ ಪಿಟಿಷನ್ಗೆ ಮೊದಲನೇ ಜಯ ಸಿಕ್ಕಿದೆ. ಈಗಾಗಲೇ ರಾಜ್ಯ ಸರ್ಕಾರ, ಎಲೆಕ್ಷನ್ ಕಮಿಷನ್ ಮತ್ತೆ ಮಹಾನಗರ ಪಾಲಿಕೆ ಕಮಿಷನ್ರಿಗೆ ಏಪ್ರಿಲ್ 21ನೇ ತಾರೀಕೊಳಗೆ, ಏಪ್ರಿಲ್ 21ನೇ ತಾರೀಕಿಗೆ ಆ ನೋಟಿಸಿಗೆ ಉತ್ತರ ಕೊಡಬೇಕು ಅನ್ನೋಂಥ ಒಂದು ತೀರ್ಮಾನ ರಾಜ್ಯ ಹೈಕೋರ್ಟ್ನಲ್ಲಿ ಆಗಿರೋದು ನಮಗೆ ಇದು ಮೊದಲನೇ ತಾತ್ಕಾಲಿಕವಾದಂಥ ಜಯ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಿಕ್ ಬಯಸ್ತಾ ಇದ್ದೀನಿ. ನಾನು ಮತ್ತೊಮ್ಮೆ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೊಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಪ್ರಜಾಪ್ರಭುತ್ವದ ಮೇಲೆ ನಿಮಗೇನಾದರೂ ಕಿಂಚಿತ್ತಾದರೂ ಗೌರವ ಇತ್ತು ಅಂದರೆ, ಬಡವರ ಪಾಲಿಗೆ ಈಗಲಾದರೂ ನಿಮಗೇನು ಸ್ವಲ್ಪ ಅದು ಕರುಣೆ ಇದೆ ಅಂತಂದರೆ, ಮಹಾನಗರ ಪಾಲಿಕೆ ಚುನಾವಣೆ ತಕ್ಷಣ ನಡೆಸಿ, ಭ್ರಷ್ಟಾಚಾರ ಶಿವಮೊಗ್ಗ ಮಹಾನಗರ ಪಾಲಿಕೆಯಲ್ಲಿ ತುಂಬ ಇದೆ, ಅದನ್ನು ತೊಲಗಿಸಿ. ಹಾಗಾಗಿ ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ, ರಾಜ್ಯ ಸರ್ಕಾರಕ್ಕೆ ಮತ್ತೆ ಚುನಾವಣಾ ಆಯೋಗಕ್ಕೂ ಕೂಡ ನಾನು ಮನವಿ ಮಾಡ್ಕೊಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆದಷ್ಟು ಬೇಗ ಶಿವಮೊಗ್ಗ ಮಹಾನಗರ ಪಾಲಿಕೆಯ ಚುನಾವಣೆ ನಡೆಸಬೇಕು ಅಂತ ನಾನು ಈ ಒಂದು ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ಕೋರ್ಕೊಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.